ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಬನ್ನಿ, ಇವತ್ತು ಒಂದು ವಿಶೇಷವಾಗಿರುವಂತಹ ಮತ್ತೆ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಒಂದು ಕಾರ್ಯಕ್ರಮ ನಿಮ್ಗೋಸ್ಕರ. ಇವತ್ತು ನಾನು ಕೊಡ್ತಾ ಇರುವಂತಹ ಪರಿಹಾರನೂ ಸಹ ಅಷ್ಟೇ ಅದ್ಭುತವಾಗಿರುವಂಥದ್ದು. ಅಬಂಡೆನ್ಸ್ ಅಂತ ಹೇಳ್ತೀವಿ ನಾವು. ಎಷ್ಟೋ ಸಲ ಎಷ್ಟೋ ನಮ್ಮ ಕಷ್ಟಗಳಿಗೆ, ನಮಗೆ ಆಗ್ತಾ ಇರುವಂತಹ ಸಮಸ್ಯೆಗಳಿಗೆ ಹೇರಳವಾಗಿ ಸಿರಿ ಸಂಪತ್ತನ್ನ ನಾವು ಅಟ್ರಾಕ್ಟ್ ಮಾಡೋಕ್ಕೆ ಪ್ರಯತ್ನ ಸತತವಾಗಿ ಪಡ್ತಾನೆ ಇರ್ತೀವಿ ಅಲ್ವಾ? ಸೊ ಯಾವ್ದಾವ್ದೋ ವಿಚಾರಗಳಲ್ಲಿರಬಹುದು, ವ್ರತಗಳ ಮೂಲಕ ಇರಬಹುದು, ಆ ಮಹಾಲಕ್ಷ್ಮಿಯನ್ನ ಶುಕ್ರವಾರ ಪೂಜೆ ಮಾಡೋದ್ರ ಮೂಲಕ ಇರ್ಬೋದು. ಹೆಣ್ಮಕ್ಳು ಎಷ್ಟೆಲ್ಲ ಕಷ್ಟ ಪಡ್ತಾನೆ ಇರ್ತೀರಲ್ವಾ? ಯಾವುದೋ ಒಂದು ವಿಧಾನದಲ್ಲಿ ನಮ್ಗೆ ಆ ಮಹಾಲಕ್ಷ್ಮಿ, ಆ ಸಿರಿ ಸಂಪತ್ತು ಹೇರಳವಾಗಿ ನಮ್ಮ ಮನೆಯಲ್ಲಿ ತುಂಬ್ತಾ ಬರಲಿ, ಹೆಚ್ಚೆಚ್ಚಾಗಿ ನಮ್ಮ ಮನೇಲಿ ಅದು ಸಂಗ್ರಹ ಆಗ್ಲಿ, ಅಟ್ರಾಕ್ಟ್ ಆಗ್ಲಿ ಅಂತ ಹೇಳಿ ಎಷ್ಟೋ ಜನನು ನನ್ಗೆ ಕನ್ಸಲ್ಟೇಷನ್ಸ್ ಮಾಡುವಾಗ ಇರ್ಬೋದು ಅಥವಾ ಕಾಮೆಂಟ್ಸ್ ಅಲ್ಲಿ ಕೇಳ್ತಾನೆ ಇರ್ತೀರಾ, ಮನೆಯಲ್ಲಿ ದುಡ್ಡು ನಿಲ್ಲೋದೇ ಇಲ್ಲ, ಸಿರಿ ಸಂಪತ್ತು ಯಾವಾಗ್ಲೂ ಇರೋ ರೀತಿಯಲ್ಲಿ, ಸದಾ ಕಾಲ ಇರೋ ರೀತಿಯಲ್ಲಿ ಏನಾದ್ರೂ ಒಂದು ಒಳ್ಳೆ ಸಿಂಪಲ್ ಆಗಿರುವಂತಹ ಮತ್ತೆ ತುಂಬಾನೇ ಈಸಿಯಾಗಿ ಮಾಡುವಂತಹ ಏನಾದ್ರೂ ಒಂದು ಪರಿಹಾರ ಕೊಡಿ ಮೇಡಮ್ ಅಂತ ಹೇಳಿ. ಸೊ ಆ ಒಂದು ಪ್ರಾಬ್ಲಮ್ಗೋಸ್ಕರ ಅಥವಾ ಆ ಒಂದು ಸಮಸ್ಯೆಗೆ ಈ ಒಂದು ಕಾರ್ಯಕ್ರಮ ನಿಮ್ಗೋಸ್ಕರ. ಸೊ Star Destiny ವೀಕ್ಷಕರಿಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಟ್ ಎಸ್, ಇಂಪಾರ್ಟೆಂಟ್ ಆಗಿ ನಿಮಗೆ ಈ ಕಾರ್ಯಕ್ರಮದ ನೋಟಿಫಿಕೇಶನ್, ಈ ಕಾರ್ಯಕ್ರಮ ಎಲ್ಲರಿಗೂ ಇಂಪಾರ್ಟೆಂಟು, ನಿಮಗೆ, ನನಗೆ, ಎಲ್ಲರಿಗೂ ಸಹ ಬೇಕು ಅಲ್ವಾ? ಸಿರಿ ಸಂಪತ್ತು ಯಾರಿಗೆ ಬೇಡ ಹೇಳಿ? ಎಲ್ರಿಗೂ ಬೇಕು. ಸೊ ಈ ಮೂರು ಪ್ಲಾಂಟ್ಸ್ ಅಥವಾ ನಾನು ಹೇಳುವಂತಹ ಈ ಮೂರು ಗಿಡಗಳು ನಿಮ್ಮ ಮನೆಯಲ್ಲಿ ಇದ್ದಾಗ ಯಾವ ಯಾವ ಸ್ಥಾನದಲ್ಲಿರಬೇಕು? ಹೌದು, ಗಿಡಗಳಿಂದ ನಮಗೆ ಸಿರಿ ಸಂಪತ್ತು ಹೇರಳವಾಗುತ್ತಾ? ಖಂಡಿತ ಆಗತ್ತೆ. ನಾನ್ ಕೊಡುವಂತಹ ಈ ಮೂರು ವಿಶೇಷವಾಗಿರುವಂತಹ ಗಿಡಗಳು, ನಾನು ಹೇಳ್ತಾ ಇರುವಂತಹ ಈ ಮೂರು ವಿಶೇಷವಾಗಿರುವಂತಹ ಸರಳವಾಗಿರುವಂತಹ ಗಿಡಗಳು ಕೆಲವು ಮನೆಗಳಲ್ಲಿ ನೀವು ಆಲ್ರೆಡಿ ನೋಡಬಹುದು. ನಿಮ್ಮ ಮನೆಗಳಲ್ಲಿ ಆ ಗಿಡಗಳ ಒಂದು ವ್ಯವಸ್ಥೆ ಇದ್ದೇ ಇರುತ್ತೆ. ಬಟ್ ಎಲ್ಲಿಟ್ಟಿರ್ತೀರಾ? ಯಾಕೆಂದ್ರೆ ಯಾವ ದಿಕ್ಕಿನಲ್ಲಿ, ಯಾವ ಒಂದು ಪ್ರದೇಶದಲ್ಲಿ ಅಥವಾ ಯಾವ ಲೊಕ್ಯಾಲಿಟಿಯಲ್ಲಿ ನೀವು ಆ ಗಿಡಗಳನ್ನ ಪ್ಲೇಸ್ ಮಾಡಿದಾಗ ಮಾತ್ರನೇ ನಿಮ್ಗೆ ಸಿರಿ ಸಂಪತ್ತಿರುತ್ತೆ. ಯಾವುದೋ ಕಾರ್ಯಕ್ರಮಗಳನ್ನ ನೋಡಿರ್ತೀರಾ, ಯಾರೋ ಒಬ್ರು ನಿಮ್ಗೆ ಅಡ್ವೈಸ್ ಮಾಡಿರ್ತಾರೆ, ಈ ಗಿಡನ ತಗೊಂಡ್ ಬನ್ನಿ, ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ, ಮನೆಯಲ್ಲಿ ಯಾವಾಗ್ಲೂ ಶಾಂತಿ ನೆಮ್ಮದಿ ನೆಲೆಯುತ್ತೆ, ಯಾವಾಗ್ಲೂ ಸಿರಿ ಸಂಪತ್ತು ಹೇರಳವಾಗಿ ತುಂಬ್ತಾ ಬರುತ್ತೆ ಅಂತ. ಬಟ್ ಆದ್ರೂ ಎಲ್ಲಿ ಇಡಬೇಕು ಅನ್ನುವಂಥ ವಿಚಾರದಲ್ಲಿ ಎಷ್ಟೋ ಸಲ ಮಿಸ್ ಆಗಿರುತ್ತೆ. ಅದರಲ್ಲಿ ನಾನು ಮಾತಾಡ್ತಾ ಇರುವಂತಹ ಮೊದಲನೇ ಗಿಡ, ನೀವು ಇಡಬೇಕಾಗಿರುವಂತಹ ಒಂದು ದಿಕ್ಕು ಪ್ರತಿಯೊಂದು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೇನೆ. ಈ ಮೂರು ಗಿಡಗಳಲ್ಲಿ ಪ್ರಥಮವಾಗಿರುವಂತಹ ಗಿಡ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಈ ಗಿಡ. ನೀವು ನೋಡಬಹುದು, ಇದು ಜೇಡ್ ಪ್ಲಾಂಟ್. ತುಂಬಾ ಜನ ನಿಮ್ಗೆ ಸಲಹೆ ಕೊಟ್ಟಿರ್ತಾರೆ, ಈ ಜೇಡ್ ಪ್ಲಾಂಟ್ ನೀವು ಮನೇಲಿ ಇಡಬೇಕು, ಇಟ್ರೆ ತುಂಬಾ ಒಳ್ಳೇದು, ಈ ಜೇಡ್ ಪ್ಲಾಂಟ್ನ ನೀವು ಯಾವ ದಿಕ್ಕಲ್ಲಿ ಇಡಬೇಕು ಕೆಲವ್ರು ಹೇಳಿರ್ತಾರೆ, ಕೆಲವ್ರು ಹೇಳಿರೋದಿಲ್ಲ. ತುಂಬಾನೇ ಸಕ್ಯುಲೆಂಟ್ ಪ್ಲಾಂಟ್ ಅಂತ ಹೇಳ್ಬೋದು. ಹೆಚ್ಚಾಗಿ ನೀರಿನ ಅವಶ್ಯಕತೆ ಅಥವಾ ಹೆಚ್ಚಾಗಿ ಹೀಗೆ ನೋಡ್ಕೋಬೇಕು ಹಾಗೆ ನೋಡ್ಕೋಬೇಕು ಅಂತ ಅನ್ನುವಂಥದ್ದಿಲ್ಲ. ಆದ್ರೆ ಹೆಚ್ಚು ನೀರನ್ನ ಹಾಕಿದ್ರೆ ಮಾತ್ರ ಗಿಡ ಕೆಟ್ಟೋಗುತ್ತೆ. ತುಂಬಾನೇ ಲಕ್ ಅಂಡ್ ಫಾರ್ಚೂನ್ ತರುವಂತಹ ಗಿಡ. ಈ ಗಿಡ ತಂದ ಮೇಲಿಂದಾನು ತುಂಬಾ ಜನಗಳ ಒಂದು ಜೀವನದಲ್ಲಿ, ಆ ಜನಗಳ ಒಂದು ಆ ಮನೆಯಲ್ಲಿ ಹೆಚ್ಚು ಹೆಚ್ಚಾಗಿರುವಂತಹ ಒಂಥರ ಹೇಳ್ತೀವಲ್ಲ, ಮ್ಯಾಜಿಕ್ ಆಗಿ ಚೇಂಜ್ ಆಗುತ್ತೆ ಅಂತ, ಆ ರೀತಿ ತುಂಬಾನೇ ಹೆಚ್ಚಾಗಿ ತುಂಬಾನೇ ಜನ ನನಗೆ ರಿಪ್ಲೈ ಮಾಡಿದ್ದಾರೆ, ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಮೇಡಮ್, ನೀವು ಹೇಳಿದ ಮೇಲಿಂದ ಜೇಡ್ ಪ್ಲಾಂಟ್ ನನ್ನ ಮನೇಲಿ ಇಟ್ಟ ಮೇಲಿಂದ ತುಂಬಾ ಚೆನ್ನಾಗಾಗಿದೆ, ಲಕ್ ಅಂಡ್ ಫಾರ್ಚೂನ್ ಚೇಂಜ್ ಆಗಿದೆ ಅಂತ ಹೇಳಿ. ಇದರಲ್ಲಿ ತುಂಬಾನೇ ವಿಭಿನ್ನವಾಗಿರುವಂತಹ ನಿಮಗೆ ಏನು ಹೇಳ್ತೀವಿ ನಾವು ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಟೈಪ್ಸ್ ಆಫ್ ಜೇಡ್ ಪ್ಲಾಂಟ್ ಸಿಗುತ್ತೆ. ಕೆಲವೊಂದು ತುಂಬ ಗ್ರೀನ್ ಆಗಿರುತ್ತೆ, ಕೆಲವೊಂದು ಬೇರೆ ಬೇರೆ ಮಿಕ್ಸ್ಡ್ ಕಲರ್ ವರ್ಷನ್ ಇರುತ್ತೆ. ಯಾವುದೇ ಆಗಿರಲಿ ಜೇಡ್ ಪ್ಲಾಂಟ್ ಆಗಿ ಇದನ್ನ ನೀವು ಇಡಬೇಕಾಗಿರುವಂತಹ ಮುಖ್ಯವಾಗಿರುವಂತಹ ಒಂದು ಡೈರೆಕ್ಷನ್ ಸೌತ್ ಈಸ್ಟ್. ತುಂಬ ಜನ ಈಗ ನೀವು ಕ್ವೆಶನ್ಸ್ ಕೇಳ್ತಿರ್ತೀರ, ಮೇಡಮ್ ನಮ್ಮ ಮನೇಲಿ ಜಾಗನೇ ಇಲ್ಲ, ನಾನು ಪ್ಲಾಂಟ್ಸ್ ಎಲ್ಲಿಡಲಿ, ಗಿಡಗಳನ್ನ ಹಾಕುವಷ್ಟೆಲ್ಲ ನಮ್ಮಲ್ಲಿ ಜಾಗ ಇಲ್ಲ, ತುಂಬ ಚಿಕ್ಕದಾಗಿರುವಂತಹ ಮನೆ ಇರುತ್ತೆ, ಅಥವಾ ನಾನು ಅಪಾರ್ಟ್ಮೆಂಟಲ್ಲಿದ್ದೀನಿ, ಫ್ಲ್ಯಾಟಲ್ಲಿದ್ದೀನಿ, ನಮ್ಮಲ್ಲಿ ಯಾವುದೇ ರೀತಿಯಾದ ಒಂದು ವ್ಯವಸ್ಥೆ ಇಲ್ಲ ನನ್ನ ಪ್ಲ್ಯಾಂಟ್ಸ್ ಎಲ್ಲ ಇಡೋದಕ್ಕೆ, ಏನು ಮಾಡಬೇಕು? ಈಗೆಲ್ಲ ಈಸಿಯಾಗಿ ನಿಮಗೆ ಹ್ಯಾಂಗಿಂಗ್ ಪ್ಲಾಂಟ್ಸ್ ಸಿಗುತ್ತೆ, ನೀವು ಈವನ್ ಟೆರೆಸ್ ಮೇಲೆ ಇಡುವಂತಹ ಪ್ಲಾಂಟ್ಸ್ ಸಿಗುತ್ತೆ. ಮನೆಯಲ್ಲಿ ನಿಮ್ಗೆ ಎಷ್ಟೇ ಸರಳವಾಗಿ ಚಿಕ್ಕದಾಗಿ ಜಾಗ ಇದ್ರೂ ಸಹ ಕೆಲವೊಂದು ನೀವು ಎಲ್ಲ ಪ್ಲಾಂಟ್ಸು ಇಡಿ ಅಂತ ನಾನು ಹೇಳ್ತಲ್ಲ, ಬಟ್ ನಾನು ಹೇಳುವಂತಹ ಈ ಮೂರು ಮ್ಯಾಜಿಕಲ್ ಪ್ಲಾಂಟ್ಸು ನಿಮ್ಮ ಮನೇಲಿದ್ದಾಗ ಮಾತ್ರ ನೀವು ಹೆಚ್ಚೆಚ್ಚಾಗಿ ಹೇರಳವಾಗಿ ಅಬಂಡೆನ್ಸ್ ಅಂತೀವಲ್ಲ, ಅಷ್ಟು ಸಂಪತ್ತನ್ನು ನೀವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನಾ ಹೇಳ್ದಿದ್ದಂಗೆ ಮೂರು ಮ್ಯಾಜಿಕಲ್ ವಿಶೇಷವಾಗಿರುವಂತಹ ಗಿಡಗಳಲ್ಲಿ ನಾನಿವಾಗ ತೋರಿಸ್ತಾರಂತಹದ್ದು ಎಲ್ಲರ ಮನೆಗಳಲ್ಲೂ ಖಂಡಿತ ಸರ್ವೇ ಸಾಮಾನ್ಯವಾಗಿ ಇದ್ದೇ ಇರುತ್ತೆ. ಇದು ಆಯುರ್ವೇದದ ಪ್ರಕಾರವಾಗಿಯೂ ಸಹ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಎಲ್ಲ ಶಾಸ್ತ್ರಗಳಲ್ಲೂ ಸಹ ಈ ಒಂದು ಗಿಡಕ್ಕೆ ತುಂಬಾನೇ ಅದ್ಭುತವಾಗಿರುವಂತಹ ಮಹತ್ವವನ್ನ ಕೊಡ್ತಾ ಬಂದಿದ್ದೀವಿ. ಸೊ ನಾನು ಮಾತಾಡ್ತಾರಂತ ಎರಡನೇ ಗಿಡ ತುಳಸಿ ಗಿಡ. ಹೌದು. ಸೊ ಇದ್ರಲ್ಲಿ ಮತ್ತೆ ವಿಶೇಷತೆ ಇರುತ್ತೆ, ಮೇಡಮ್ ರಾಮ ತುಳಸಿನ ಇಡಬೇಕಾ, ಕೃಷ್ಣ ತುಳಸಿನ ಇಡಬೇಕಾ ಅಂತ ಹೇಳಿ. ಯಾವುದಾದ್ರೂ ಇಟ್ಟರು ಪರವಾಗಿಲ್ಲ, ರಾಮ ತುಳಸಿಯನ್ನು ಸಹ ಇಡ್ಬೋದು, ಕೃಷ್ಣ ತುಳಸಿಯನ್ನು ಸಹ ಇಡ್ಬೋದು. ಬರೀ ಗಿಡಗಳನ್ನ ತಂದು ಸಂರಕ್ಷಿಸಿ ಅದನ್ನ ಪೋಷಿಸಿ ಅಥವಾ ಅದನ್ನ ಇಡೋದ್ರಿಂದ ಖಂಡಿತ ಲಾಭ ಇಲ್ಲ. ನಾನೊಂದು ಅದಕ್ಕೆ ಸರಳವಾಗಿರುವಂತಹ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ. ಕೊನೆ ಈ ವಿಡಿಯೋ ಕೊನೆಯವರೆಗೂ ಸಹ ನೀವು ವಾಚ್ ಮಾಡ್ತಿದ್ರೆ ನಾನು ನಿಮ್ಗೆ ಅದೊಂದು ಸರಳವಾಗಿರುವಂತಹ ಟೆಕ್ನಿಕ್ ತಿಳಿಸ್ಕೊಡ್ತೀನಿ. ಈ ಗಿಡಗಳನ್ನ ತಂದು ಏನ್ ಮಾಡಬೇಕು, ಯಾವ ಡೈರೆಕ್ಷನ್ ಅಲ್ಲಿ, ಎಸ್ ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರಾ ಯಾವ ಡೈರೆಕ್ಷನ್ ಅಲ್ಲಿ ಇಡಬೇಕು ಅಂತ, ಬಟ್ ಯಾವ ರೀತಿಯಲ್ಲಿ ತಂದು ಇದನ್ನ ನಾವು ಸಂರಕ್ಷಿಸಬೇಕು ನಾನು ನಿಮ್ಗೆ ಕೊನೆಯವರೆಗೂ ಅಂದ್ರೆ ಎಂಡ್ ಆಫ್ the ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಎಸ್, ಎರಡನೇ ಗಿಡ ಈ ಒಂದು ತುಳಸಿ ಗಿಡ. ಶಾಸ್ತ್ರಗಳಲ್ಲಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಇರಬಹುದು ಅಥವಾ ಪ್ರತಿಯೊಂದು ಗ್ರಂಥಗಳಲ್ಲಿ ಪುರಾಣಗಳಲ್ಲಿ ಸಹ ನೀವು ಈ ಒಂದು ಗಿಡಗಳನ್ನ ಮಹತ್ವ ನಮ್ಮ ಪೂರ್ವಜರಿಂದನೂ ಸಹ ನೀವು ತಿಳ್ಕೊಬೋದು ಅಲ್ವಾ. ನಿಮ್ಮ ಮನೇಲಿ ಯಾರಾದ್ರೂ ಹಿರಿಯರಿದ್ರೆ ಮೊದಲೇನು ಹೇಳ್ತಾರೆ, ಎದ್ದಿದ ತಕ್ಷಣ ಮೊದಲು ತುಳಸಿ ಗಿಡಕ್ಕೆ ನೀರನ್ನ ಹಾಕಿ ಅರಿಶಿನ ಕುಂಕುಮ ಹಚ್ಚಿ ದೀಪವನ್ನ ಹಚ್ಚಿ ಪೂಜೆ ಮಾಡುವಂತಹದ್ದು ಪ್ರತಿಯೊಂದು ಹೆಣ್ಣು ಮಗಳು ಮಾಡುವಂತಹ ಒಂದು ಪ್ರಕ್ರಿಯೆ. ಹೆಣ್ಣು ಮಕ್ಕಳೇ ಮಾಡ್ಬೇಕು ಅಂತಿಲ್ಲ, ಗಂಡು ಮಕ್ಕಳು ಸಹ ಖಂಡಿತ ಮಾಡಬಹುದು. ತುಳಸಿ ಗಿಡದಲ್ಲಿ ಸಿಗುವಂತಹ ಮಹತ್ವಗಳು, ಆ ತುಳಸಿ ದಳದಲ್ಲಿ ಸಿಗುವಂತಹ ಮಹತ್ವಗಳು ಪ್ರತಿಯೊಂದು ಕಾಯಿಲೆಗಳಿಗೂ ಸಹ ತುಂಬಾನೇ ಅದ್ಭುತವಾಗಿ ಅದು ವರ್ಕ್ ಆಗುತ್ತೆ. ಸೊ ನಾ ಹೇಳ್ತಾ ಇರೋಂಥದ್ದು ಸಿರಿ ಸಂಪತ್ತಿಗೆ ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ, ಏನ್ ಮಾಡ್ಬೇಕು ನಿಮಗೆ ಗೊತ್ತೇ ಇದೆ. ಸರ್ವೇ ಸಾಮಾನ್ಯವಾಗಿ ಈ ಒಂದು ಗಿಡವನ್ನ ಮನೆಯ ದ್ವಾರದಲ್ಲಿ ಅಂದ್ರೆ ಮನೆಯ ಆಚೆ ಕಡೆ ನೀವು ಇದನ್ನ ಇಡ್ತೀರಾ ಅಥವಾ ಮನೆಯ ಬಾಗ್ಲ ತರ ಇಡ್ತೀರಾ. ಕೆಲವರು ಸ್ಥಳಾವಕಾಶನ ನೋಡ್ಕೊಂಡು ನೀವು ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ನೀವು ಅದನ್ನ ಪ್ಲೇಸ್ ಮಾಡಿರ್ತೀರಾ. ಪ್ರತಿನಿತ್ಯ ಸಂಜೆ ಈ ಒಂದು ಗಿಡಕ್ಕೆ ದೀಪವನ್ನ ನೀವು ಬೆಳಗಿಸ್ತಾ ಬಂದಾಗ ಮಾತ್ರ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಹೇರಳವಾಗಿರುತ್ತೆ. ವಿಶೇಷವಾಗಿ ನಾರ್ತ್ ಈಸ್ಟ್ ಅಲ್ಲಿ ಇದ್ದಾಗಂತೂ ತುಂಬಾನೇ ಒಳ್ಳೇದು. ಬಟ್ ನೋಡಿ, ಯಾಕಂದ್ರೆ ನಿಮ್ಮ ಮನೆಯ ಸ್ಥಳಾವಕಾಶಗಳಲ್ಲಿ ಯಾವ ರೀತಿಯಾದ ಡೈರೆಕ್ಷನಲ್ ಅಂದ್ರೆ ನಿಮ್ಮ ಆಕ್ಟಿವಿಟೀಸ್ಗೂ ಕೂಡ ಅದು ಮ್ಯಾಚ್ ಆಗ್ಬೇಕು, ನಿಮ್ಮ ಎಂಟ್ರೆನ್ಸಸ್ಗೂ ಕೂಡ ಅದು ಅದೇ ರೀತಿಯಲ್ಲಿ ಇರಬೇಕಲ್ವಾ. ಸೊ ಹಾಗಾಗಿ ಮನೆ ಎಂಟ್ರೆನ್ಸ್ ನಾರ್ತ್ ಈಸ್ಟ್ ಇರುವಂಥವ್ರಿಗಂತೂ ತುಂಬಾನೇ ಈಸಿ. ಈ ಒಂದು ಗಿಡವನ್ನ ಇಟ್ಟು ಗಿಡವನ್ನ ಪೋಷಿಸಿ ಈ ಗಿಡದಿಂದ ಬರುವಂತಹ ಹೇರಳವಾಗಿರುವಂತಹ ಸಿರಿ ಸಂಪತ್ತನ್ನ ಲಕ್ ಮತ್ತೆ ಫಾರ್ಚೂನ್ ನೀವು ಖಂಡಿತ ಅಟ್ರಾಕ್ಟ್ ಮಾಡಬಹುದು. ಮೂರು ಮ್ಯಾಜಿಕಲ್ ಪ್ಲಾಂಟ್ಸ್ ಅಂತ ಏನ್ ಹೇಳ್ತಾ ಇದ್ದೆ ನಾನು, ಅಂದ್ರೆ ಮೂರು ಅದ್ಭುತವಾಗಿರುವಂತಹ ಗಿಡಗಳಲ್ಲಿ ಮೂರನೇ ಗಿಡ, ಇದನ್ನ ನೀವು ವಿಶೇಷವಾಗಿ ಕಿಚನ್ ನಲ್ಲೇ ಇಡಬೇಕು. ಹೌದು, ನಿಮ್ಮ ಮನೆಯ ಅಡುಗೆ ಕೋಣೆಯಲ್ಲಿ ಈ ಒಂದು ಗಿಡದ ವ್ಯವಸ್ಥೆ ನೀವು ಮಾಡ್ಕೊಳ್ಳೇಬೇಕು. ಯಾವ ಗಿಡ? ಅಲೋವೆರಾ. ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ, ತುಂಬಾ ಜನ ಇದನ್ನ ಬೆಳೆಸಿರ್ತೀರಾ. ಅಲೋವೆರಾ ಅದ್ಭುತವಾಗಿರುವಂತಹ ಒಂದು ಆಕರ್ಷಣಾ ಶಕ್ತಿಯನ್ನ ಹೊಂದಿರುವಂತಹ ಗಿಡ, ಆಯುರ್ವೇದಕ್ಕೂ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಗಿಡ. ಮತ್ತೆ ಎಷ್ಟೋ ಮನುಷ್ಯನಿಗೆ ಅಗತ್ಯವಾಗಿರುವಂಥದ್ದು, ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಇರ್ಬೋದು, ಆ, ಕೂದಲಿಗೆ ಸಮಸ್ಯೆ ಇರುವಂಥದ್ದು ಇರ್ಬೋದು, ಮತ್ತೆ ಏನೋ ಒಂದು ಗಾಯಗಳಾಗಿರುವಂಥದ್ದು, ಸ್ಕಿನ್ ಪ್ರಾಬ್ಲಮ್ಸ್ ಆಗಿರುವಂಥದ್ದು, ರ್ಯಾಷಸ್ ಆಗಿರುವಂಥದ್ದು, ಎಂಥ ವಿಚಾರಗಳಿಗೂ ಎಂಥ ಸಮಸ್ಯೆಗಳಿಗೂ ಸಹ ಅಲೋವೆರಾ ಜೆಲ್ನ ಅಥವಾ ಅಲೋವೆರಾದ ಒಂದು ಈವನ್ ಇಂಡೈಜೆಷನ್ ಪ್ರಾಬ್ಲಮ್ ಇರುವಂಥವ್ರು, ಹೊಟ್ಟೆ ಅಂದ್ರೆ ಸೇವನೆಗೂ ಸಹ ತುಂಬಾನೇ ಮುಖ್ಯವಾಗಿ ಉಪಯೋಗಿಸುವಂತಹ ಈ ಅಲೋವೆರಾ ತುಂಬಾ ಹೇರಳವಾಗಿ ಬೆಳೆಯುತ್ತೆ. ನೀವು ಈಸಿಯಾಗಿ ಚಿಕ್ಕ ಜಾಗದಲ್ಲಿ ಹಾಕಿದ್ರೂ ತುಂಬಾ ದೊಡ್ಡ ದಪ್ಪವಾಗಿ ಹೆಚ್ಚೆಚ್ಚಾಗಿ ಬೆಳೆಯುತ್ತೆ ಅಲೋವೆರಾ. ಇದಕ್ಕೆ ಯಾವುದೇ ರೀತಿಯಾದ ನೀವು ತುಂಬಾನೇ ಬೇರೆ ಗಿಡಗಳಿಗೆ ಸಂರಕ್ಷಣೆ ನೀಡುವಂತಹ ನಿಟ್ಟಿನಲ್ಲಿ ನೀಡುವಂತಹ ಅವಶ್ಯಕತೆ ಇಲ್ಲ, ಈಸಿಯಾಗಿ ಬೆಳೆಯುತ್ತೆ. ಸೊ ಆದರೆ ನಾನು ಇದನ್ನ ನಿಮ್ಗೆ ಭೂಮಿ ಮಲ್ಲಿ ಭೂಮಿಯಲ್ಲಿ ಹಾಕಬೇಕು ಅಂತ ನಾನು ನಿಮ್ಗೆ ತಿಳಿಸ್ತಾ ಇಲ್ಲ. ಈ ರೀತಿಯಾದ ಚಿಕ್ಕ ಒಂದು ಪಾಟ್ ತಗೊಳ್ಳಿ, ಈ ಈ ರೀತಿಯಾದ ಪಾಟ್ ಅಲ್ಲಿ ಕಿಚನ್ ನಲ್ಲಿ ಇಡಬೇಕು. ಹೌದು, ಅಂದ್ರೆ ಒಂದ್ ಒಂದು ಸೈಡ್ ಅಲ್ಲಿ ಒಂದು ಕೋಣೆಯಲ್ಲಿ ಇದನ್ನ ಖಂಡಿತ ಇಡಬಹುದು. ನೀವು ಮೇಡಮ್ ಯಾವ್ದ್ರ ಪಕ್ಕ ಇಡಬೇಕು, ನಮ್ಮ ಮನೆ ಕಿಚನ್ನೇ ಮೊದಲೇ ಚಿಕ್ಕದಾಗಿದೆ, ಆ ಚಿಕ್ಕ ಕಿಚನ್ ಅಲ್ಲಿ ಇದನ್ನ ಯಾವ ರೀತಿ ಇಡ್ಬೋದು, ಈವನ್ ಹ್ಯಾಂಗಿಂಗ್ ಆಗಿ ಕೂಡ ನೀವು ಇದನ್ನ ಇಡಬಹುದು, ಅಥವಾ ಯಾವ್ದಾದ್ರು ಶೆಲ್ಫ್ ಮೇಲೂ ಸಹ ನೀವು ಇದನ್ನ ಪ್ಲೇಸ್ ಮಾಡ್ಬೋದು. ಬಟ್ ಕಿಚನ್ ಅಲ್ಲಿ ಇದ್ದಾಗ ಮಾತ್ರ ನಿಮ್ಮ ಮನೆಯಲ್ಲಿ ಆರೋಗ್ಯದ ಸಮಸ್ಯೆಗಳಿಗೂ ಸಹ ನಿಮ್ಗೆ ಇದು ಪರಿಹಾರ ಕೊಡುತ್ತೆ. ಜೊತೆಗೆ ನಾನು ಹೇಳ್ತಿರೋ ರೀತಿಯಲ್ಲಿ ಅಬಂಡೆನ್ಸ್ ಅಂದ್ರೆ ಸಿರಿ ಸಂಪತ್ತು ಹೇರಳವಾಗಿ ಸಂರಕ್ಷಣೆ ಆಗ್ಲಿಕ್ಕೆ, ತುಂಬಲಿಕ್ಕೆ, ಅಟ್ರಾಕ್ಟ್ ಆಗೋದಕ್ಕೂ ಸಹ ಈ ಒಂದು ಅಲೋವೆರಾ ತುಂಬಾನೇ ರೀ ಒಳ್ಳೆ ರೀತಿಯಲ್ಲಿ ನಿಮ್ಗೆ ಸಹಕರಿಸುತ್ತೆ. ವೆರಿ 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 ಅಂತ ಹೇಳಿದ್ನಲ್ಲ, ತುಂಬಾನೇ ರೇರ್ ಕೇಸಸ್ ಅಲ್ಲಿ ಕಿಚನ್ ಅಲ್ಲಿ ನಾನು ಇಡಕ್ಕೆ ಆಗೋದಿಲ್ಲ, ಬೇರೆ ಏನ್ ಮಾಡಬಹುದು ಅಂದ್ರೆ ನೀವು ಅಗೇನ್ ಹೊರಗಡೆನೂ ಸಹ ಬೇರೆ ಗಿಡಗಳ ಜೊತೆಯಲ್ಲಿ ಇದನ್ನು ಸಹ ಇಡಬಹುದು. ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೆ, ಕೊನೆಯದೆಲ್ಲ ನಾನು ನಿಮ್ಗೆ ಹೇಳ್ತೀನಿ ಯಾವ ರೀತಿಯಾದ ಒಂದು ಪರಿಹಾರನ ನೀವು ಅಂದ್ರೆ ಬರೀ ಈ ಮೂರು ಮ್ಯಾಜಿಕಲ್ ಪ್ಲಾಂಟ್ಸ್ ಅಂತಂದ್ರೆ ಸಾಕ ಮೇಡಮ್ ಮನೆಯಲ್ಲಿ ನಿಮ್ಗೆ ತುಂಬಾನೇ ಸಿರಿ ಸಂಪತ್ತು ಹೆಚ್ಚೆಚ್ಚಾಗತ್ತಾ ಅಂತ ನಾನು ನಿಮ್ಗೆ ಖಂಡಿತ ಭರವಸೆ ಕೊಡ್ತಾ ಇಲ್ಲ. ಇದನ್ನ ಏನ್ ಮಾಡ್ಬೇಕು, ಮೇನ್ ಆಗಿ ನಾನು ಹೇಳ್ದಂಗೆ ಜೇಡ್ ಪ್ಲಾಂಟ್ ಮತ್ತೆ ತುಳಸಿ ಹಾಗೂ ಅಲೋವೆರಾ, ಈ ಮೂರು ಗಿಡಗಳನ್ನ ನೀವು ಎರಡೆರಡು ರೀತಿಯಲ್ಲಿ ಖರೀದಿ ಮಾಡ್ಬೇಕು. ಅಕಸ್ಮಾತ್ ನೀವು ಹೊಸದಾಗಿ ತಗೋತಾ ಇದ್ದೀರಾ, ನಮ್ಮ ಮನೇಲಿ ಈ ಮೂರು ಪ್ಲಾಂಟ್ಸ್ ಇಲ್ಲವೇ ಇಲ್ಲ, ನಾನು ಏನ್ ಮಾಡ್ಬೋದು ಮೇಡಮ್, ಯಾವ ರೀತಿ ಇದನ್ನ ಖರೀದಿ ಮಾಡ್ಬೋದು, ತಗೊಳ್ಬೋದು, ನಿಮ್ಗೆ ಸಿಕ್ಕೇ ಸಿಗತ್ತೆ ನಿಮ್ಮ ಮನೆಗಳ ಹತ್ರ ನರ್ಸರಿ ಅಥವಾ ಯಾವ್ದಾದ್ರು ರೀತಿಯ ಕೆಲವರು ಅದನ್ನ ಗಿಡಗಳನ್ನ ಈವನ್ ಮಾರ್ಕೊಂಡು ಸಹ ಬರ್ತಿರ್ತಾರೆ. ಎಲ್ಲಿ ನೀವು ಖರೀದಿ ಮಾಡ್ತಿರೋ ಇದನ್ನ ಇನ್ನೊಬ್ರಿಗೂ ಸಹ ಗಿಫ್ಟ್ ಆಗಿ ಕೊಡಬೇಕು. ಹೌದು, ಸೊ ನೀವು ಒಂದು ಗಿಡನ ಮಾತ್ರ ಅಲ್ಲ, ಎರಡು ಗಿಡಗಳನ್ನ ಖರೀದಿ ಮಾಡಬೇಕು. ಒಂದು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಇನ್ನೊಂದು ನಿಮಗೆ ತುಂಬಾ ಆತ್ಮೀಯರಾಗಿರುವಂಥವ್ರಿಗೂ ಸಹ ಇದನ್ನ ನೀವು ಗಿಫ್ಟ್ ಆಗಿ ಕೊಟ್ಟಾಗ ಮಾತ್ರ ನಿಮ್ಮ ಒಂದು ಈ ಪರಿಹಾರ, ಈ ಮೂರು ಮ್ಯಾಜಿಕಲ್ ಪ್ಲಾಂಟ್ಸ್ ಏನಿದೆ, ಈ ಮ್ಯಾಜಿಕಲ್ ಪ್ಲಾಂಟ್ಸ್ ತುಂಬಾನೇ ವಿಶೇಷವಾಗಿ ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ. ಅವಾಗಲೇ ಮಾತ್ರನೇ ನಿಮಗೆ ಆ ಒಂದು ಹೇರಳವಾಗಿ ಹೆಚ್ಚೆಚ್ಚಾಗಿ ಸಮೃದ್ಧಿ ರೀತಿಯಲ್ಲಿ ನಿಮಗೆ ಸಿರಿ ಸಂಪತ್ತು ನಿಮ್ದಾಗತ್ತೆ. ಇದು ಬಿಟ್ಟು ಸಹ ಎಷ್ಟೋ ಜನ ನಿಮ್ಗೆ ಅನ್ಕೊಳ್ತಿರ್ತಾರೆ, ಏನಾದ್ರು ಡೌಟ್ಸ್ ಇದೆ ಅಥವಾ ಯಾವುದೋ ನಿಮ್ಗೆ ಏನೋ ಕ್ವೆಶನ್ಸ್ ಇದೆ, ನೀವು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಸಾಧ್ಯ ಆದಾಗ ಖಂಡಿತ ತಿಳಿಸ್ಕೊಡ್ತೀನಿ ಯಾವ ರೀತಿಯಲ್ಲಿ ಅಂತ ಹೇಳಿ. ಈ ಒಂದು ಮ್ಯಾಜಿಕಲ್ ಪ್ಲಾಂಟ್ಸ್ ನಿಮ್ಮ ಜೀವನದಲ್ಲೂ ಮ್ಯಾಜಿಕ್ ಆಗಿ ವರ್ಕ್ ಆಗಲಿ ಅಂತ ನಾನು ಸಹ ಆ ಸಿರಿ ಸಂಪತ್ತು ಅಧಿಪತಿಯಾಗಿರುವಂತಹ ಮಹಾಲಕ್ಷ್ಮಿಗೂ ಸಹ ನಾನು ಸಹ ಪ್ರಾರ್ಥನೆ ಮಾಡ್ತೀನಿ. ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.